ಸಾಕ್ಷಿ ಸಮೇತ ಪ್ರೂವ್ ಮಾಡಿದ್ದೀನಿ ಒಬ್ಬೊಬ್ಬರಿಗೆ ಮೂರ್ ಮೂರು ಕೆಜಿ ಕಮ್ಮಿ ಕೊಟ್ಟಿದ್ದಾರೆ ಐವತ್ತೈವತ್ತು ರೂಪಾಯಿ ಐವತ್ತೈವತ್ತು ರೂಪಾಯಿ ಕ್ಯಾಶ್ ತಗೊಂಡಿದ್ದಾರೆ ಅದಕ್ಕೆ ಸಾಕ್ಷಿ ಅವ್ರು ಹೇಳಿದ್ದಾರೆ ಯಾಕಂದ್ರೆ ಅವರು ಇಲ್ಲಿ ಇರೋ ಕಾರ್ಡ್ ಅಲ್ಲ ಸರ್ ನಾವು ಮೀಸ್ಕೊಂಡಿದ್ದೀವಿ ತಪ್ಪಾಗಿದೆ ನಾವು ಬೇಕು ಅಂತ ನಾವು ಮಾಡಿಲ್ಲ ನೀವು ಮಾತಾಡ್ಬೇಡಿ ನಾವು ಸಾಮಾನು ತಗೊಂಡಿದ್ದಾರೆ ನೀವು ಮಾತಾಡ್ಬೇಡಿ ನೀವು ಮಾತಾಡ್ಬೇಡಿ ಮಾತಾಡ್ಬೇಡ್ರಿ ನೀವು ಅನ್ಯಾಯ ಮಾಡಿದ್ದಾರೆ ವಂಚನೆ ಮಾಡಿದ್ದಾರೆ ಜನಕ್ಕೆ ದ್ರೋಹ ಮಾಡಿದ್ದಾರೆ ರೇ ಮಂಜುಳ ಅವ್ರೆ ನಿನ್ನೆ ಫುಡ್ ನೀವು ಏನಂತ ಹೇಳಿದೀರಾ ಆಕ್ಷನ್ ಮಾಡ್ತೀನಿ ಇವತ್ತು ಹೋಗ್ತೀನಿ ಅಂತ ಫೋನ್ ಮಾಡಿ ಫೋನ್ ಮಾಡಿ ಇವತ್ತು ಕಳಿಸ್ತೀನಿ ನಿಮಗೆ ವಿಡಿಯೋನೇ ಹೊಸ ತರೋಣ

ಸಾಮಾನು ತಗೊಂಡೋಗ್ತು ಅವ್ರ ಮಗಳ ಕೆಜಿ ಕೊಟ್ಟಿದ್ರು ನಿಮ್ಮ ಅಕ್ಕಿ ಕೀರ್ಕೊಂಡುದಿಲ್ಲ ಅದನ್ನ ಹೇಳಕ್ಕ ಸರಿನಾಸಲಿ ಹೇಳಿ ಅಣ್ಣ ಇಪ್ಪತ್ ಕೆಜಿ ಅಕ್ಕಿ ಕೊಟ್ಟಿದೀವಿ ಅವ್ರ ಮಗಳು ಅವ್ರ ಮಗಳು ಅಮ್ಮ ಇಬ್ರು ಬಂದಿದ್ರು ಮಗಳು ಸಾಮಾನು ತಗೊಂಡು ಇಪ್ಪತ್ ಕೆಜಿ ಅಕ್ಕಿ ಅದು ಎಷ್ಟ ನಿಮ್ ಮಗಳು ಎಷ್ಟೊತ್ತು ಬಂದಿದ್ರಕ್ಕ ಹೇಳಿ ಹೇಳಕ್ಕ ನಿಮ್ಮ ಮಗಳ ಮೇಲೆ ಆಣೆ ಇಟ್ಬಿಟ್ಟು ಹೇಳ್ಬಿಡಿ ಹೋಣಕ್ಕ ಇದು ಹೋಗಂತಾನೆ ಹೇಳಕ್ಕ ನಿಮ್ಮ ಮಗಳು ಬಂದು ಮೂರ್ಕೆ ಜಕ್ಕಿ ತಗೊಂಡೋಗಿದ್ದೀರಕ್ಕಿ ಬರೋಣ ಇದು ಇದು ನಮಗೆ ಸರಿ ಹೋಗ್ಲಿ ಬಿಡ್ತಿದ್ದೀನಿ ಓಕೆ ಐವತ್ತು ರೂಪಾಯಿಗೆ ಸಾಮಾನು ತಗೊಂಡಿದ್ದಾರೆ ಹೌದು ಓಕೆ ಯಜ್ ಮಾಡ್ರಿ ಬನ್ರಿ ಅವ್ರ ಕರಿ ಅವ್ರ ಅವ್ರ ಮನೆಯಿಂದ ಯಾರು ಬಂದಿದಾರೆ ಕೇಳೋಣ ಇರೋಣ ತುಕಡಿ ಬರೋಣ ಎಷ್ಟಿದೆ

ನಮ್ಮನೆ ನಾವು ಐವತ್ತು ರೂಪಾಯಿ ಯಾರು ಕೊಡ್ರಿ ಸಾಮಾನು ಕೊಟ್ಟಿದ್ವಿ ಬೇಡ ಏನು ಸಾಮಾನು ಕೊಟ್ಟರು ಸಾಮಾನೇನು ಕೊಟ್ಟಿಲ್ಲ ನಮಗೆ ಸಾಕು ಬಂಧುಗಳೇ ಇಷ್ಟೇ ಬೇಡ ಇಲ್ಲಿ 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 ಪಾಲ್ಯ ಬಳಕೆದಾರರ ಸಂಘ ಅವ್ರು ಮಾತಾಡಿದ್ದಕ್ಕೆ ಇದು ಸಾಕ್ಷಿಗೆ ಅಂತ ಮಾಡಿರೋದ್ದು ಇರಲಿ ಈಗ ನೀವು ಸೋಲ ಬೇಕ ಮಾಡ್ತೀವಿ ನಾವು ಮಾತಾಡಕೂಡ್ದು ಸರಿ ಅಂತ ಬಂದವ್ರೆ ಹೌದು ಇದೇ ನಾಟ್ಕನಾ ಭಾನುವಾರ ನಾವು ಇಲ್ಲಿ ಬಂದ್ವಿ ಹತ್ತು ಮುಕ್ಕಾಗಿ ಅಂಗಡಿ ತೆಗೆದು ಭಾನುವಾರ ಇದೇ ನಾಟ್ಕನ ಅವ್ರು ಆಡಿದ್ರು ನೀವೇ ಜನ ಇದ್ದೀರಮ್ಮ ಹೆದ್ರಿಕೋಬೇಡಿ ಕಮಿಷನರ್ ಬಂದರೂ ನಿಮ್ಮ ಕಾರ್ ಕ್ಯಾನ್ಸಲ್ ಮಾಡ್ಸತ್ತಲ್ಲ ಅದು ಫ್ಯಾನ್ ಗ್ಯಾರಂಟಿ ಎಷ್ಟು ಕೊಟ್ಟಿದ್ದಾರೆ ಓಕೆ ಬನ್ನಿ ಓಕೆ ರಿಲೇಕ್ಷನ್ ನೇತಾಗಿ ಸಾಮಾನು ತಗೊಂಡಿದ್ದೀರಾ ಎಷ್ಟು ದುಡ್ಡು ಪೋದ್ರೆ ಐವತ್ತು ರೂಪಾಯಿ ಕೊಟ್ಟಿದ್ದೀರಾ ಅದನ್ನ ತಲೆ ಕಳಿಸ್ಕೊಬೇಡಿ ಈ ಅಂಗಡಿ ಅಂಗಡಿಗಾದ್ರೆ ಇನ್ನೊಂದು ಅಂಗಡಿಗೆ ನಾನು ಕೊಡ್ತೀನಿ ನನ್ನ ನಂಬರ್ ಕೊಡ್ತೀನಿ ಭಯ ಬಿಡಿ ಪ್ರಾಮಾಣಿಕವಾಗಿದ್ದೀರಾ ಅದನ್ನ ಹೇಳಿ ಆಕೆ ತೂಕ ಅಕಿ ಬಿಡಿ ಬಿಡಿ ನೋಡೋಟಿ ಹೊಟ್ನಲ್ಲಿ ನಮ್ಮನ ರಾಜಕಾರಣಿಗಳು ನೆನ ನೆದುಸದು ದಂದೇಪಾರಾ ತೋರ್ಸ್ರಿ ತುಕಾ ಕರೆಕ್ಟ್ ಆಗಿ ತೋರ್ಸ್ರಿ ಬಿಡಿ ಸರಿ ಬನ್ನಿ ಅರ್ಪಣಿಯರ ನಿಮಿ ಇದು ಸರಿ ಮಾಡಿ ಇದು ಸರಿ ಮಾಡಿ ಅದು ಸರಿ ಮಾಡಿ ಕೊಡಿ ಅವ್ರಿಗೆ ಕರೆಕ್ಟಾ ಕೊಡಿ ಇವರು ಕರೆಕ್ಟಾ ಕೊಡಿ ನಾವು ಅವರು ಮಾತಾಡ್ತಿ ಫುಡ್ ಇನ್ಸ್ಪೆಕ್ಟರ್ತ್ರ ಕರೆಕ್ಟಾ ಕೊಡಿ ಕ್ಯಾನ್ಸಲ್ ಮಾಡಿ ನಿಮಗೆ ಎಡಿ ಸಿಟಿ ನಾವು ಇಟ್ ಸರ್ ನಿಮಗೆ ಯಾವ ದಾರಿ ಅಲ್ಲಲ್ಲ ಅವರು ಹೇಳ್ತೀರಾ ಇದು ಈ ವ್ಯವಸ್ಥೆ ಯಾಕೆ ಇದನ್ನ ತೋರಿಸ್ತಾ ಇದೀವಿ ಅಂದ್ರೆ ಅವತ್ತು ಭಾನುವಾರ ನಾವು ಬಂದಾಗ ಅವ್ರು ಮಾತಾಡಿದ ರೀತಿ ಅವರು ಒತ್ತನೇನಾ ಸುಮಾರು ಜನ ಕಾಮೆಂಟ್ ಅಲ್ಲಿ ತಿರುಚಿದೀರಾ ಯಾವ ರೀತಿ ಒತ್ತಿಸಿದ್ರು ಯಾಕೆ ಆ ರೀತಿ ಒತ್ತಿಸಿದ್ರು ಅಂತ ಅವತ್ತು ಅಂಗಡಿ ಲೇಟ್ ಆಗ ತಗಿದ್ರು ಜನಗಳ ಕೈ ಮಾಡ್ದು ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಏನು ಮಾತಾಡದೆ ಇವ್ರ ಬಗ್ಗೆ ಏನು ಹೇಳದೆ ಹೊಟ್ಟಿದಂತದ್ದು ಇವತ್ತು ಸಾಕ್ಷಿ ಸಿಗ್ಲಿ ಅಂತ ಕಾಯ್ತಾ ಇದ್ದೆ ಇವತ್ತು ಸಾಕ್ಷಿ ಸಮೇತ ಪ್ರೂವ್ ಮಾಡಿದೀನಿ ಒಬ್ಬೊಬ್ರಿಗೆ ಮೂರ್ ಮೂರು ಕೆಜಿ ಕಮ್ಮಿ ಕೊಟ್ಟಿದ್ದೀನಿ ಐವತ್ತೈವ ರೂಪಾಯಿ ಐವತ್ತೈವ ರೂಪಾಯಿ ಕ್ಯಾಶ್ ತಗೊಂಡಿದ್ದಾರೆ ಅದಕ್ಕೆ ಸಾಕ್ಷಿ ಅವ್ರು ಹೇಳಿದ್ದಾರೆ ಅವರು ಇಲ್ಲಿ ಕಾರ್ಡ್ ಮಾಡಿಲ್ಲ ಮಾಡಿದ್ರಿ ತಪ್ಪಾಗಿದೆಂತಿಲ್ಲಾಡ್ರಿ ನೀವು ನಾವು ನಾವು ವ್ಯವಸ್ಥೆ ಏನಿದೆ ಅದ್ರ ಬಗ್ಗೆ ಮಾತಾಡ್ತಿದ್ವಿ ಮಂಜು ಇದು ಮಂಜುನಾಥ್ ಇದೇ ವ್ಯಕ್ತಿ ಅವತ್ತು ಮಾತಾಡಿದು ಸುಮ್ಮನೆ ಗುರು ನಾನು ಮಾತಾಡ್ತಿದ್ದೀನಿ ಇವರು ಇದು ನಾನು ಪಕ್ಷಕ್ಕೋಸ್ಕರ ಬಂದಿದ್ದೀನಿ ಸಾವಿರ ಹೇಳ್ಕೊಳ್ಳಿ ಇವ್ರು ಮೋಸ ಮಾಡಿದ್ದಾರೆ ಅನ್ಯಾಯ ಮಾಡಿದ್ದಾರೆ ವಂಚನೆ ಮಾಡಿದ್ದಾರೆ ಜನಕ್ಕೆ ದ್ರೋಹ ಮಾಡಿದ್ದಾರೆ

ಮಾಡ್ತಾ ಇದಾರೆ ಈ ಅಂಗಡಿ ಸಸ್ಪೆಂಡ್ ಆಗ್ಬೇಕು ಕ್ಯಾನ್ಸಲ್ ಆಗ್ಬೇಕು ಅದ್ರ ಹೋರಾಡ್ತೀನಿ ಏನು ಜನರಿಗೆ ಏನ್ ಎದುರಿಸ್ತಾ ಇದ್ದೀರಾ ಜನರಿಗೆ ಏನ್ ಎದುರಿಸಿದ್ರು ಇವ್ರಿಗೂ ಹೇಳಿದಿವಿ ಈಗ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಒಬ್ಬೊಬ್ಬ ಅಂಗಡಿಯ ಮಾಲೀಕನು ಅರವತ್ತು ರೂಪಾಯಿ ಒಂದು ಕಾರ್ಗೆ ಕೊಡಬೇಕು ಕೊಡ್ಬೇಕು ಅಂತಿದೆ ಅಂಗಡಿಯ ಮಾಲೀಕರು ಧೈರ್ಯ ಮಾಡಿ ಧೈರ್ಯ ಮಾಡಿ ನಮ್ ಜೊತೆ ಬಂದ್ರೆ ಅದು ಯಾವ ಅಧಿಕಾರಿ ಕೇಳಿದಾರೆ ಅಥವಾ ಯಾವ ಫುಟೇಜ್ ಕೇಳಿದಾರೆ ನಾವು ನಿಂತು ಅವ್ರಿಗೆ ಮರ್ಯಾದೆ ಮಾಡ್ಬೇಕು ಅದನ್ನ ಮಾಡ್ತೀವಿ ಆ ಧೈರ್ಯನ ಇವತ್ತು ಯಾರು ಮಾಡ್ಬೇಕು ಯಾರು ಮಾಲೀಕರು ಇದಾರೆ ರೇಷನ್ ಅಂಗಡಿ ಮಾಲೀಕರು ಕೆಲಸ ಮಾಡ್ಬೇಕು ಆ ಕೆಲಸ ಅವ್ರು ಮಾಡಿ ನಮ್ ಜೊತೆ ಇಲ್ಲೇ ಇವ್ರಿಗೂ ವಂಚನೆ ಆಗಲ್ಲ ಇವ್ರಿಗೂ ಆಗಲ್ಲ ಸಾರ್ವಜನಿಕರಿಗೆ ಜನರಿಗೆ ಹೋಸ್ಕರ ಬರ್ತಾರೆ ಅದ

ಜನ್ರಿಗೂ ಅನ್ಸ್ತಿತ್ತು ಯಪ್ಪ ಮಂಜಾ ಪಾಪ ನೀಟಾಗಿ ಕೊಡ್ತಾರೆ ಒಳ್ಳೆಯವರು ಎಲ್ರೂ ಎದುರಿಸ ಈಗ ತೋರಿಸ್ತಾ ಹೇಳ್ತಾರೆ ಮೂರ್ ಕೆಜಿ ನಿನ್ ಮಗಳು ತಗೋಡೋದ್ಲು ನಿನ್ ಮಗಳು ಸಾಮಾನು ತೊಗೊಂಡ್ಲು ಎಲ್ಲಿದೆ ಸಾಮಾನು ಎಲ್ಲಿದೆ ಇವ್ರಿಗೆ ಅವ್ರ ಮಗ ಬಂದಿದ್ದೆ ಅವ್ರ ಮನೆಯವ್ರು ಬಂದಿದ್ರು ಆರ್ ಕೆಜಿ ಕೊಟ್ಕಿಟ್ಟಿದ್ದೀನಿ ಐವತ್ತು ರೂಪಾಯಿ ಸಾಮಾನು ಕೊಟ್ಟು ಕಚ್ಬಿಟ್ಟಿದ್ದೀನಿ ಪಾಪ ಎಲ್ಲಾರು ಎನ್ಸು ಅವ್ರಿಗೂ ಐವತ್ತು ರೂಪಾಯಿ ಕೊಟ್ಬಿಟ್ಟಿದ್ದೀನಿ ಅವ್ರಿಗೂ ನಾಲ್ಕು ಕೆಜಿ ಕಮ್ಮಿ ಯಾವ್ದ್ರಿ ಇದು ಯಾಕೆ ಬಾಳು ಯಾಕೆ ಬಾಳು